Atal Bihari ವಾಜಪೇಯಿಯ ಬಗ್ಗೆ ದೇಶಕ್ಕಾಗಲಿ ದೇಶದ ಜನತೆಗಾಗಲಿ ನಾವೇನು ಹೊಸದಾಗಿ ಪರಿಚಯ ಮಾಡುವಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವ್ಯಾರೂ ಇಲ್ಲ. ಈ ದೇಶ ಕಂಡಂಥ ಒಬ್ಬ ಅತ್ಯಂತ ಹಿರಿಯ ಶ್ರೇಷ್ಠ ಮುತ್ಸದ್ದಿ ನಾಯಕ ಅಟಲ್ ಬಿಹಾರಿ ವಾಜಪೇಯಿ, ವಿಶ್ವ ಮಾನ್ಯತೆಯನ್ನು ಗಳಿಸಿದಂಥವ್ರು. ಅವರು ಜನಸಂಘದಲ್ಲಿ ಕೆಲಸ ಮಾಡ್ತಾ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸುವಂಥ ಕೆಲಸವನ್ನು ಮಾಡಿದರೂ ಕೂಡ ಈ ದೇಶದ ರಾಜಕೀಯ ಪಕ್ಷಗಳು, ವಿರೋಧಿ ರಾಜಕೀಯ ಪಕ್ಷಗಳು ಕೂಡ ಅಟಲ್ಜಿಯವರನ್ನ ಅವರ ಜೀವಮಾನದ ಕೊನೆಯವರೆಗೆ ಗೌರವಿಸಿದಂಥ ಆ ವ್ಯಕ್ತಿತ್ವವನ್ನು ಇಟ್ಕೊಂಡಿದ್ದಂಥವ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಬಹುಶಃ ನಮ್ಮ ದೇಶದ ರಾಜಕಾರಣದಲ್ಲಿ ಅಜಾತ ಶತ್ರು ಅಂತ ಕರೆಸ್ಕೊಂಡಂಥ ಒಬ್ಬ ಏಕೈಕ ರಾಜಕಾರಣಿ ಅಂತ ಹೇಳಿದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಂಥ ಒಂದು ಶ್ರೇಷ್ಠ ವ್ಯಕ್ತಿತ್ವ ಇರತಕ್ಕಂಥ ಸಂಸ್ಕಾರಯುತ ರಾಜಕಾರಣಿ, ಬಹುಮುಖ ಪ್ರತಿಭೆ ಇದ್ದಂಥ ಅಟಲ್ ಬಿಹಾರಿ ವಾಜಪೇಯಿಯವರು ನಮ್ಮ ಪಕ್ಷದ ಹಿರಿಯರಾಗಿ ಈ ಪಕ್ಷವನ್ನು ಕಟ್ಟಿ ಬೆಳೆಸಿದ್ರು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಸಂತೋಷ ಆಗ್ತದೆ ಮತ್ತು ಹೆಮ್ಮೆ ಆಗ್ತದೆ. ಈ ವರ್ಷ ಅವರ ಜನ್ಮ ಶತಾಬ್ದಿಯ ಆಚರಣೆಯ ವರ್ಷ ಇದು. ಅವ್ರ ನೂರನೇ ಅವ್ರು ಹುಟ್ಟಿ ನೂರು ವರ್ಷಗಳಾಯಿತು, ನೂರನೇ ವರ್ಷ ಇದು. ಮೊನ್ನೆ ಡಿಸೆಂಬರ್ ಇಪ್ಪತ್ತೈದರಿಂದ ಈ ಇಪ್ಪತ್ತೈದನೇ ಇಸ್ವಿ ಡಿಸೆಂಬರ್ ಇಪ್ಪತ್ತೈದರವರೆಗೆ ಈ ಒಂದು ವರ್ಷ ಕಾಲ ಇಡೀ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮ ಶತಾಬ್ದಿ ವರ್ಷಾಚರಣೆಯನ್ನು ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ನಾಯಕರು ಮತ್ತು ಕೇಂದ್ರ ಸಮಿತಿ ನಿಶ್ಚಯವನ್ನು ಮಾಡಿದೆ. ನಾನು ಈಗಾಗಲೇ ಉಲ್ಲೇಖ ಮಾಡಿದ ರೀತಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರ ವ್ಯಕ್ತಿತ್ವ ಅದು ಬಹುಮುಖ ಪ್ರತಿಭೆ ಇರತಕ್ಕಂಥದ್ದು, ಅನೇಕರಿಗೆ ಪ್ರೇರಣೆ ಕೊಟ್ಟಂಥದ್ದು. ಒಬ್ಬ ಸಂಸ್ಕಾರಯುತ ರಾಜಕಾರಣಿ ಹೇಗೆ ನಡ್ಕೊಳ್ಬೇಕು, ಹೇಗೆ ರಾಜಕಾರಣದಲ್ಲಿ ಮುನ್ನಡಿಬೇಕು ಅನ್ನೋದನ್ನು ಮೇಲ್ಪಂಕ್ತಿ ಹಾಕೊಟ್ಟಂಥ ವಾಜಪೇಯಿಯವರು ಮತ್ತು ಅನೇಕ ಅದ್ಭುತವಾದಂಥ ಬೆಳವಣಿಗೆ, ಅಭಿವೃದ್ಧಿ ಕೆಲಸಗಳನ್ನು ಈ ದೇಶದಲ್ಲಿ ಮಾಡಿದಂಥವ್ರು, ಹೊಸ ಹೊಸ ಕಾರ್ಯಗಳನ್ನು ಮಾಡಿದಂಥವ್ರು. ಅಟಲ್ಜಿಯವರ ಜೀವನ ಇವತ್ತಿನ ರಾಜಕಾರಣಿಗಳಿಗೆ ಮತ್ತು ಮುಂದಿನ ಪೀಳಿಗೆಗೆ ಒಂದು ಪ್ರೇರಣೆಯಾಗಿರಬೇಕು, ಒಂದು ಆದರ್ಶದಾಯಕವಾಗಿರಬೇಕು. ಹಾಗಾಗಿ ಅವರ ಜೀವನವನ್ನು ಜೀವಂತವಾಗಿ ಇಡಬೇಕು ಅನ್ನತಕ್ಕಂಥ ಒಂದು ಯೋಚನೆಯನ್ನು ನಮ್ಮ ಕೇಂದ್ರದ ನಾಯಕರು ಮಾಡಿದ್ದಾರೆ. ಆ ಹಿನ್ನೆಲೆಯಿಂದ ಇಡೀ ವರ್ಷ ವರ್ಷಾಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ವರ್ಷಾಚರಣೆಗೋಸ್ಕರ ಕೇಂದ್ರದಲ್ಲಿ ಕೂಡ ಒಂದು ಅಟಲ್ ಜನ್ಮ ಶತಾಬ್ದಿ ವರ್ಷಾಚರಣೆ ಸಮಿತಿಯನ್ನು ಕೇಂದ್ರದಲ್ಲಿ ಕೂಡ ರಚನೆಯನ್ನು ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಕೂಡ ಒಂದು ಸಮಿತಿಯನ್ನು ರಚನೆ ಮಾಡಿ ರಾಜ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಘೋಷಣೆಯನ್ನು ಕೂಡ ಮಾಡಿ ಅದಕ್ಕೆ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ರಾಜ್ಯದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಹಿಂದೆ ಕೆಲಸ ಮಾಡಿದಂಥ ಹಿರಿಯರಾದಂಥ ಡಾಕ್ಟರ್ ಶಿವಯೋಗಿ ಸ್ವಾಮಿಯವರು ನಮ್ಮ ರಾಜ್ಯ ಸಮಿತಿಯ ಪ್ರಮುಖರಾಗಿ ಕೆಲಸ ಮಾಡ್ತಿದ್ದಾರೆ. ಜಗದೀಶ್ ಹಿರೇಮನೆಯವರು ರಾಜ್ಯದ ಸಂಚಾಲಕರಾಗಿ ಮತ್ತು ನಾನು ರಾಜ್ಯದ ಸಹ ಸಂಚಾಲಕನಾಗಿ ಒಂಬತ್ತು ಜನ ಈ ರಾಜ್ಯದ ಸಮಿತಿಯ ಸದಸ್ಯರಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಒಟ್ಟು ಹನ್ನೆರಡು ಜನರ ತಂಡ ರಾಜ್ಯದಲ್ಲಿದೆ. ರಾಜ್ಯ ಅಧ್ಯಕ್ಷರು ಇದನ್ನು ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರುಗಳು ಈ ಸಮಿತಿಯನ್ನು ಘೋಷಣೆ ಮಾಡಿಕೊಟ್ಟಿದ್ದಾರೆ. ಮಂಡಲಗಳಲ್ಲಿ ಕೂಡ ಮಂಡಲ ಸಮಿತಿಗಳನ್ನು ರಚನೆ ಮಾಡಿದ್ದೀವಿ. ಈಗಾಗಲೇ ಈ ಸಮಿತಿಯ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಮೊನ್ನೆ ಡಿಸೆಂಬರ್ ಇಪ್ಪತ್ತೈದು ಅಟಲ್ಜಿಯವರ ಜನ್ಮ ದಿನದ ಕಾರ್ಯಕ್ರಮವಾಗಿ ಆಚರಣೆ ಮಾಡಿದ್ದೀವಿ. ಸುಶಾಸನ ದಿನವನ್ನು ನಾವು ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ವಿ, ಗುಡ್ ಗವರ್ನೆನ್ಸ್ ಡೇ. ಈ ಸರಿ ಜನ್ಮಶತಾಬ್ದಿಯ ವರ್ಷ ಆದ್ದರಿಂದ ಎಲ್ಲ ಬೂತ್ಗಳಲ್ಲಿ ಸುಶಾಸನ ದಿನವನ್ನು ಆಚರಣೆ ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿದ್ವಿ. ನಮ್ಮ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಸಂಘಟನಾ ಪರ್ವದ ಒತ್ತಡಗಳ ಮಧ್ಯದಲ್ಲಿ ಕೂಡ ಕರ್ನಾಟಕದಲ್ಲಿ ಇಪ್ಪತ್ತಾರು ಸಾವಿರ ಬೂತ್ಗಳಲ್ಲಿ ನಾವು ಅಟಲ್ಜಿ ಜನ್ಮದಿನಾಚರಣೆಯನ್ನು ಕಳೆದ ಡಿಸೆಂಬರ್ನಲ್ಲಿ ಆಚರಣೆಯನ್ನು ಮಾಡಿದ್ವಿ. ಅದರ ಮುಂದಿನ ಕಾರ್ಯಕ್ರಮವಾಗಿ ಜನವರಿ ಹದಿನಾಲ್ಕರಿಂದ ಫೆಬ್ರವರಿ ಹದಿನಾಲ್ಕರವರೆಗೆ ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಅಟಲ್ ಸ್ಮೃತಿ ಸಂಕಲನ ಅಂತಕ್ಕಂಥ ಒಂದು ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ. ಅಟಲ್ಜಿ ಅವರ ಜೀವನವನ್ನು, ಆ ಸ್ಮೃತಿಗಳನ್ನು, ನೆನಪುಗಳನ್ನು ಸಂಗ್ರಹ ಮಾಡ್ತಕ್ಕಂಥ, ಸಂಕಲನ ಮಾಡ್ತಕ್ಕಂಥ, ಕ್ರೋಢೀಕರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದನ್ನು ಮೂರು ಮುಖಗಳಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಒಂದು ಸಂಘಟನಾತ್ಮಕವಾಗಿ, ಇನ್ನೊಂದು ಸಂಘರ್ಷ ಅಂದರೆ ಹೋರಾಟಾತ್ಮಕವಾಗಿ, ಇನ್ನೊಂದು ಅವರ ವ್ಯಕ್ತಿತ್ವ. ಅಂದರೆ ಅಟಲ್ ಬಿಹಾರಿ ವಾಜಪೇಯಿಯವರು ಈ ಪಕ್ಷವನ್ನು ಕಟ್ಟಿ ಬೆಳೆಸಲಿಕ್ಕೆ ಸಂಘಟನಾತ್ಮಕವಾಗಿ ಅವರು ನಡೆಸಿದಂಥ ಚಟುವಟಿಕೆಗಳು, ಓಡಾಟಗಳು, ಸಭೆ, ಬೈಠಕ್ಗಳು ಇತ್ಯಾದಿಗಳು, ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳು, ಅದರ ನೆನಪುಗಳು. ಇನ್ನೊಂದು ಹೋರಾಟಾತ್ಮಕವಾಗಿ ಅವರು ಈ ದೇಶದ ಸುದೀರ್ಘವಾಗಿ ವಿರೋಧ ಪಕ್ಷದ ನಾಯಕರಾಗಿ ಮಾಡಿದಂಥ ಹೋರಾಟಗಳು, ರ್ಯಾಲಿಗಳು, ಜನಪರವಾಗಿ ಅವರು ತೆಗೆದುಕೊಂಡಂಥ ಅವ್ರ ಸಂಘರ್ಷಗಳು, ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳು. ಇನ್ನೊಂದು ವ್ಯಕ್ತಿತ್ವ, ಅಟಲ್ ಬಿಹಾರಿ ವಾಜಪೇಯಿ ಅವರ ವ್ಯಕ್ತಿತ್ವ ಅತ್ಯಂತ ಮಧುರವಾದಂಥ ವ್ಯಕ್ತಿತ್ವ. ಯಾರ ಸಂಪರ್ಕಕ್ಕೆ ಬಂದಿದ್ದಾರೆ, ಯಾರು ಅವ್ರ ಜೊತೆ ಮಾತಾಡಿದ್ದಾರೆ, ಯಾರು ಅವ್ರು ನೋಡಿದ್ದಾರೆ, ಯಾರು ಅವ್ರ ಜೊತೆ ಭೇಟಿ ಮಾಡಿದ್ದಾರೆ, ಅವರೆಲ್ಲರನ್ನೂ ಕೂಡ ಹಿಡಿದಿಡ್ತಕ್ಕಂಥ ವ್ಯಕ್ತಿತ್ವ. ಹಾಗಾಗಿ ಅವರ ವ್ಯಕ್ತಿತ್ವದ ನೆನಪು, ಈ ಮೂರು ಮುಖಗಳಲ್ಲಿ ಅವರ ಅಟಲ್ಜಿ ಅವರ ಸ್ಮೃತಿಯನ್ನು ಸಂಕಲನ ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿ ಆ ನಿಟ್ಟಿನಲ್ಲಿ ಇಡೀ ದೇಶದಲ್ಲಿ ಕೆಲಸ ಪ್ರಾರಂಭ ಆಗಿದೆ. ಆ ನಿಟ್ಟಿನಲ್ಲಿ ಕೂಡ ಈ ಕೆಲಸ ಮೈಸೂರಿನಲ್ಲಿ ಕೂಡ, Mysuru ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೂಡ ಕೆಲಸ ನಡೀತಾ ಇದೆ. ನಾವು ಅಟಲ್ಜಿಯವರು ಎಲ್ಲೆಲ್ಲಿಗೆ ಅವರ ಜೀವಮಾನದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಯಾವ ಪ್ರದೇಶಕ್ಕೆ ಬಂದಿದ್ದರು ಅನ್ನೋದನ್ನು ಪಟ್ಟಿ ಮಾಡ್ತಕ್ಕಂಥ, ಯಾವ್ಯಾವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು, ಸಭೆ, ಸಮಾರಂಭ, ರ್ಯಾಲಿ, ಇದನ್ನು ಪಟ್ಟಿ ಮಾಡ್ತಕ್ಕಂಥ, ಆ ಸಂದರ್ಭದಲ್ಲಿ ಯಾರ ಮನೆಗಳಿಗೆ ಭೇಟಿ ಕೊಟ್ಟಿದ್ರು, ಎಲ್ಲಿ ಉಳಿದಿದ್ರು, ಯಾರು ಅವ್ರ ಸಂಪರ್ಕದಲ್ಲಿದ್ದರು, ಅವರ ಒಡನಾಟಕ್ಕೆ ಯಾರು ಬಂದಿದ್ರು, ಯಾರು ಅವ್ರನ್ನ ಭೇಟಿ ಮಾಡಿದ್ರು, ಎಲ್ಲಿ ಮಾತುಕತೆಗಳು ನಡೀತು, ಅನೌಪಚಾರಿಕವಾದಂಥ ವಿಚಾರಗಳು, ಇದೆಲ್ಲವನ್ನು ಕೂಡ ಕ್ರೋಢೀಕರಿಸಲಿಕ್ಕೆ ಬೇಕಾದಂಥ ಪಟ್ಟಿಯನ್ನು ಮಾಡಿ ಅವ್ರನ್ನ ಸಂಪರ್ಕ ಮಾಡಿ ಅದೆಲ್ಲವನ್ನು ಸಿದ್ಧ ಮಾಡಿಟ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಅದನ್ನು ಈ ಹದಿನಾಲ್ಕರ ಒಳಗಡೆ ನಮ್ಮ ಜಿಲ್ಲೆಯ ಪ್ರಮುಖರುಗಳು, ಸಂಸದರು, ಮಾಜಿ ಸಂಸದರು, ಶಾಸಕರು, ಮಾಜಿ ಶಾಸಕರುಗಳು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲೆಯ ಪ್ರಮುಖರುಗಳು, ನಾವು ಬೇರೆ ಬೇರೆ ತಂಡಗಳಲ್ಲಿ ಈ ರೀತಿ ಯಾರಲ್ಲಿ ಯಾರ ಮನೆಯಲ್ಲಿ ಸ್ಮೃತಿಗಳಿದೆ, ನೆನಪುಗಳಿದೆ, ಅದನ್ನು ಸಂಗ್ರಹ ಮಾಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ನಾವು ಅವರ ಮನೆಗೆ ಹೋಗಿ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡಿ ಅವ್ರನ್ನ ಸನ್ಮಾನಿಸಿ ಅವ್ರ ಹತ್ರ ಇರ್ತಕ್ಕಂಥ ನೆನಪುಗಳನ್ನು ಸಂಗ್ರಹ ಮಾಡ್ತಕ್ಕಂಥದ್ದು. ನೆನಪನ್ನು ಕೂಡ ಮೂರು ಭಾಗಗಳಲ್ಲಿ ಸಂಗ್ರಹ ಮಾಡ್ತಾಯಿದ್ದೀವಿ. ಒಂದು ವಸ್ತು ರೂಪದಲ್ಲಿ, ಅಂದರೆ ಅವ್ರ ಮನೆಯಲ್ಲಿ ಭಾವಚಿತ್ರ ಇದೆ, ಫೋಟೋ ಇದೆ, ಆ ಕಾರ್ಯಕ್ರಮ ಅಥವಾ ಅವ್ರ ಭೇಟಿ, ಅವ್ರ ಚಟುವಟಿಕೆಯ ಫೋಟೋ ಇದೆ, ಅದಕ್ಕೊಂದು ಕಥೆ ಇದೆ, ಆ ಫೋಟೋಗಳನ್ನು ಅಥವಾ ವಸ್ತುಗಳನ್ನು ಸಂಗ್ರಹ ಮಾಡ್ತಕ್ಕಂಥದ್ದು. ಇನ್ನೊಂದು, ನಾವು ಭೇಟಿಯಾಗಿದ್ವಿ, ಆದರೆ ನಮ್ಮ ಹತ್ರ ಫೋಟೋಗಳಿಲ್ಲ, ಅವತ್ತು ಫೋಟೋಗಳ ಲಭ್ಯತೆ ತುಂಬ ಕಡಿಮೆ ಇತ್ತು. ಅಂಥವರು ಅವರ ಅನುಭವಗಳನ್ನು ಲೇಖನದ ರೂಪದಲ್ಲಿ ಬರ್ಕೊಡ್ಬೋದು, ಆ ಲೇಖನದ ರೂಪದಲ್ಲಿ ಸಂಗ್ರಹ ಮಾಡ್ತಕ್ಕಂಥದ್ದು. ಇನ್ನೊಂದು ಮಾತಾಡ್ತಕ್ಕಂಥದ್ದು, ವಾಜಪೇಯಿ ಅವರ ಜೊತೆನ ಅನುಭವಗಳು, ಅವರಿಂದ ಸಿಕ್ಕಂಥ ಪ್ರೇರಣೆ ಬಗ್ಗೆ ಯಾರು ಏನಾದ್ರು ಮಾತಾಡಿದರೆ ಅದನ್ನು ಆಡಿಯೋ ರೆಕಾರ್ಡಿಂಗ್ ಮೂಲಕ, ಅಂದರೆ ವಸ್ತು ರೂಪದಲ್ಲಿ, ಲೇಖನದ ರೂಪದಲ್ಲಿ, ಆಡಿಯೋ ರೆಕಾರ್ಡಿಂಗ್ ಮೂಲಕ ಮೂರು ಮುಖಗಳಲ್ಲಿ ಕೂಡ ನಾವು ಅವರ ಅಟಲ್ಜಿಯವರ ಸ್ಮೃತಿಯನ್ನು ಸಂಕಲನ ಮಾಡುವಂಥ ಕೆಲಸವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಪ್ರೇರಣೆ ಕೊಟ್ಟಂಥ ಅಟಲ್ ಬಿಹಾರಿ ವಾಜಪೇಯಿ. ನಾವು ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಕೂಡ ನಾವು ನಮ್ಮ ಸೋಷಿಯಲ್ ಮೀಡಿಯಾ ಮತ್ತು ನಮ್ಮ ಬಿ ಜೆ ಪಿಯ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಕೂಡ ನಾವು ಒಂದು ಕರೆಯನ್ನು ಕೊಟ್ಟಿದ್ದೀವಿ. ಯಾರಿಗೆ ಬಿ ಜೆ ಪಿಯ ಸಂಪರ್ಕದಿಂದ ಹೊರಗಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಅಥವಾ ಬೇರೆ ಬೇರೆ ಸಂಘಟನೆಗಳು, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನೇಕರು ವಾಜಪೇಯಿ ಅವರ ಸಂಪರ್ಕಕ್ಕೆ ಬಂದವರಿದ್ದಾರೆ. ಅಂಥವ್ರು ಯಾರದೇ ಸ್ಮೃತಿಗಳು, ನೆನಪುಗಳಿದ್ದರೆ ದಯಮಾಡಿ ಜಿಲ್ಲಾ ಬಿ ಜೆ ಪಿ ಕಚೇರಿಯನ್ನು ಸಂಪರ್ಕ ಮಾಡಿ, ನಾವೇ ನಿಮ್ಮ ಹತ್ರ ಬರ್ತೀವಿ, ನಿಮ್ಮ ಹತ್ರ ಇರುವಂಥ ಸ್ಮೃತಿಯನ್ನು ನಮ್ಮ ಪ್ರಮುಖರ ಜೊತೆಯಲ್ಲಿ ಬಂದು ಸಂಗ್ರಹ ಮಾಡ್ತೀವಿ ಅನ್ನುವಂಥ ಕರೆಯನ್ನು ಕೂಡ ಕೊಟ್ಟಿದ್ದೀವಿ. ಆ ವಿಚಾರವನ್ನು ಕೂಡ ಇವತ್ತಿನ ಮಾಧ್ಯಮದ ಗೋಷ್ಠಿಯ ಮೂಲಕ ತಮ್ಮ ಮೂಲಕ ನಾನು ಪ್ರಾರ್ಥನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ತಾವು ದಯಮಾಡಿ ಜನತೆಗೆ ಈ ಒಂದು ಸಂದೇಶವನ್ನು ಕೊಡಬೇಕು. ಯಾರು ಅಟಲ್ಜಿಯವರ ನೆನಪಿನಿಂದ, ಪ್ರೇರಣೆಯಿಂದ, ಅವರ ಸಂಪರ್ಕದಿಂದ ಯಾರ್ಯಾರು ಇದ್ದಾರೆ ಆ ಎಲ್ಲ ವ್ಯಕ್ತಿಗಳು ಅವರಲ್ಲಿರ್ತಕ್ಕಂಥ ಅನುಭವಗಳು, ನೆನಪುಗಳು, ಅವ್ರ ವಸ್ತುಗಳನ್ನು ನಮಗೆ ಕೊಡುವಂಥ ಪ್ರಯತ್ನ ಮಾಡಿದ್ರೆ ಅವರ ಸ್ಮೃತಿ ಸಂಕಲನಕ್ಕೆ ಸಹಕಾರಿಯಾಗಿ ಕೆಲಸ ಮಾಡಿಕೊಡ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡುವಂಥ ಕೆಲಸವನ್ನು ಕೂಡ ನಿಮ್ಮ ಮೂಲಕ ನಾನು ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು, ಫೆಬ್ರವರಿ ಹದಿನೈದರಿಂದ ಮಾರ್ಚ್ ಹದಿನೈದರವರೆಗೆ ಇಡೀ ದೇಶದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದ ಒಂದು ಅಟಲ್ ವಿರಾಸತ್ ಅನ್ನುವಂಥ ಒಂದು ಸಮಾವೇಶವನ್ನು, ಜಿಲ್ಲಾ ಸಮಾವೇಶವನ್ನು ಮಾಡಬೇಕು ಅಂತ ಯೋಚನೆ ಆಗಿದೆ. ಆ ದಿಕ್ಕಿನಲ್ಲಿ ಕೂಡ ನಾವು ತಯಾರಿಯನ್ನು ಮಾಡ್ತಾ ಇದ್ದೀವಿ. ಜಿಲ್ಲೆಯಲ್ಲಿ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರಿಂದ ಹಿಡ್ಕೊಂಡು ಜಿಲ್ಲಾ ಮಟ್ಟದವರೆಗೆ ಎಲ್ಲ ಬಿ ಜೆ ಪಿಯ ಕಾರ್ಯಕರ್ತರನ್ನು, ಎಲ್ಲ ಹಂತದ ಕಾರ್ಯಕರ್ತರನ್ನು ಜೋಡಿಸ್ತಕ್ಕಂಥ, ಸೇರಿಸ್ತಕ್ಕಂಥ ಒಂದು ದೊಡ್ಡ ಬೃಹತ್ ಸಮಾವೇಶ ಜಿಲ್ಲಾ ಮಟ್ಟದಲ್ಲಿ. ಆ ಸಮಾವೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರ ವ್ಯಕ್ತಿತ್ವ, ಅವರ ಗುಣಗಳು, ಅವರ ಪ್ರತಿಭೆ, ಅವರು ಒಬ್ಬ ಪ್ರಧಾನಮಂತ್ರಿಯಾಗಿ, ಒಂದು ವಿರೋಧ ಪಕ್ಷದ ನಾಯಕರಾಗಿ ತೆಗೆದುಕೊಂಡಂಥ ಕಾರ್ಯಕ್ರಮಗಳು, ಯೋಜನೆಗಳು, ಇದೆಲ್ಲವನ್ನು ಕೂಡ ಪುನಃಸ್ಮರಣೆ ಮಾಡ್ತಕ್ಕಂಥ, ನೆನಪು ಮಾಡ್ತಕ್ಕಂಥ, ಅದರ ಮೂಲಕ ಅದನ್ನು ಅವರ ವ್ಯಕ್ತಿತ್ವವನ್ನು, ಅವರ ಚಟುವಟಿಕೆಯನ್ನು ಜೀವಂತವಾಗಿಡುವಂಥ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಕೆಲಸವನ್ನು ಈ ಸಮಾವೇಶದ ಮೂಲಕ ಕೂಡ ನಾವು ಮಾಡೋರಿದ್ದೀವಿ. ಏಪ್ರಿಲ್ನಿಂದ ಡಿಸೆಂಬರ್ವರೆಗೆ ಕೂಡ ಪ್ರತಿ ತಿಂಗಳು ಬೇರೆ ಬೇರೆ ವರ್ಗಗಳ ಮಧ್ಯದಲ್ಲಿ, ಬೇರೆ ಬೇರೆ ಸಮುದಾಯಗಳ ಮಧ್ಯದಲ್ಲಿ ಅಟಲ್ಜಿಯವರ ನೆನಪಿನ ಜೊತೆಯಲ್ಲಿ ವಿಶೇಷವಾದಂಥ, ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಕೇಂದ್ರದವರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಆ ಚಟುವಟಿಕೆಗಳನ್ನು ತಮ್ಮ ಜೊತೆಯಲ್ಲಿ ನಾವು ಹಂಚಿಕೊಳ್ಳೋ ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಕೂಡ, Mysuru ನಗರ ಗ್ರಾಮಾಂತರ ಜಿಲ್ಲೆಯಲ್ಲಿ ಕೂಡ ಅಟಲ್ಜಿಯವರ ಜನ್ಮಶತಾಬ್ದಿಯ ಹೆಸರಿನಲ್ಲಿ ವಿಶೇಷವಾದಂಥ, ವಿನೂತನವಾದಂಥ ಕಾರ್ಯಕ್ರಮಗಳನ್ನು ಯೋಚನೆ ಮಾಡಬೇಕು ಅಂತ ನಮ್ಮ ಜಿಲ್ಲೆಯ ಪ್ರಮುಖರು ಕೂಡ ಆಲೋಚನೆ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿ ನಿಮ್ಮ ಮೂಲಕ ಹಂಚಿಕೊಳ್ಳತಕ್ಕಂಥ ಮತ್ತು ಆ ಚಟುವಟಿಕೆಯನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಒಟ್ಟಾರೆ ಈ ಕಾರ್ಯಕ್ರಮದ ಹಿನ್ನೆಲೆ ಮತ್ತು ಉದ್ದೇಶ ಅಂತ ಹೇಳಿದ್ರೆ, ಅಟಲ್ ಬಿಹಾರಿ ವಾಜಪೇಯಿ ಅದೊಂದು ವ್ಯಕ್ತಿಯಾಗಿ, ಒಂದು ಶಕ್ತಿಯಾಗಿ, ಒಂದು ಪ್ರೇರಣಾದಾಯಿಯಾಗಿ ಇಡೀ ಸಮಾಜಕ್ಕೆ ಶಾಶ್ವತವಾಗಿ ಯಾವಾಗಲೂ ಜೀವಂತವಾಗಿ ಅವರ ವ್ಯಕ್ತಿತ್ವ, ಅವರ ಚಟುವಟಿಕೆ, ಅವರ ಕಾರ್ಯಕ್ರಮಗಳು ಜೀವಂತವಾಗಿ ನೆನಪಿನಲ್ಲಿ ಇರಬೇಕು. ಮುಂದಿನ ಯುವ ಪೀಳಿಗೆಗೆ ಒಬ್ಬ ಆದರ್ಶ ನಾಯಕ ಹೇಗಿರಬೇಕು, ಒಬ್ಬ ಆದರ್ಶ ರಾಜಕಾರಣಿ ಹೇಗಿರಬೇಕು ಅನ್ನೋಂಥ ಪ್ರೇರಣೆ ಸಿಗಬೇಕು. ಮತ್ತು ಮುಂದಿನ ಪೀಳಿಗೆಗೆ ಜೊತೆಯಲ್ಲಿ ನಾನು ಭಾಳ ಸ ನಿಸ್ಸಂಕೋಚವಾಗಿ ಹೇಳ್ತೀನಿ, ಇವತ್ತಿನ ರಾಜಕಾರಣಿಗಳಿಗೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಒಂದು ಪ್ರೇರಣಾದಾಯಿಯಾಗಿ ಉಳಿಬೇಕು. ಅವರ ಪ್ರೇರಣೆ ಇವತ್ತು ನಮಗೂ ಕೂಡ ನಮ್ಮ ಅಂಕು ಡೊಂಕುಗಳನ್ನು ಕೂಡ ತಿದ್ದಬೇಕು ಅನ್ನೋಂಥ ಅಪೇಕ್ಷೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಇಡೀ ದೇಶದಲ್ಲಿ ಯೋಚನೆ ಮಾಡ್ತಿದ್ದೀವಿ. ಹಾಗಾಗಿ ಈ ಎಲ್ಲ ನಮ್ಮ ಚಟುವಟಿಕೆಯನ್ನು ಅಟಲ್ಜಿಯವರ ಸ್ಮರಣೆಯಲ್ಲಿ ನೆನಪಿನಲ್ಲಿ ಮಾಡುವಂಥ ಈ ಕಾರ್ಯಕ್ರಮಗಳನ್ನು ಮಾಧ್ಯಮದ ಎಲ್ಲ ಸ್ನೇಹಿತರು ದಯಮಾಡಿ ತಮ್ಮ ಮಾಧ್ಯಮಗಳ ಮೂಲಕ ಜನತೆಗೆ ತಲುಪಿಸ್ತಕ್ಕಂಥ, ಈ ಜನಸಾಮಾನ್ಯರನ್ನು ಕೂಡ ಈ ಅಟಲ್ಜಿ ನೆನಪಿನ ಈ ಒಂದು ದೊಡ್ಡ ಅಭಿಯಾನದಲ್ಲಿ ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಈ ಪತ್ರಿಕಾಗೋಷ್ಠಿ ಮೂಲಕ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ನಾನು
ಇಲ್ಲ, ಇನ್ನೇನೋ ಕೊನೆ ಹಂತಕ್ಕೆ ಬಂದಿದೆ. ಮೆಂಬರ್ಶಿಪ್ಪು ಸದಸ್ಯತ್ವ ಅಭಿಯಾನ ಸ್ಟಾರ್ಟ್ ಆಗಿದ್ದು ನಾಲ್ಕು ತಿಂಗಳ ಹಿಂದೆ. ಈಗ ತಾಲೂಕು ಅಧ್ಯಕ್ಷರು, ಬೂತ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳದ್ದು ಆಯ್ಕೆ ಆಗಿದೆ. ರಾಜ್ಯಾಧ್ಯಕ್ಷದು ಇನ್ನೊಂದು ವಾರ ಅದು ಫೈನಲ್ ಆಗ್ತಾ ಇದೆ. ಅವ ಅದಾದ್ಮೇಲೆ ಅದಕ್ಕೆಲ್ಲ ಒಂದು ತೆರೆ ಬೀಳ್ತದೆ.
ಯಾಕೆಂದ್ರೆ ಬಿಜೆಪಿ ಅಂದ್ರೆ ಒಂದು ಶಿಸ್ತಿನ ಪಕ್ಷ ಅನ್ನೋ ಒಂದು ಅಣೆಕಟ್ಟೆ ಇತ್ತು, ಅದರಿಂದ ಅದನ್ನ ಕಳ್ಸ್ಕೊತಾ ಇದೆ ಅಲ್ವಾ ಈಗ ಇತ್ತೀಚಿನ ದಿನಗಳಲ್ಲಿ.
ಇಲ್ಲ, ಇನ್ನು ಮುಂದಕ್ಕೆ ಸರಿ ಮಾಡ್ಕೊಂಡು ಹೋಗ್ತಾರೆ. ಹಂಗಾಗಿ ರಾಜ್ಯಾಧ್ಯಕ್ಷರು ಭರವಸೆ, ಒಳ್ಳೆ ರಾಜ್ಯಾಧ್ಯಕ್ಷ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಸಂಘಟನೆ ಆಗುತ್ತೆ.
ನಮಗೆ
ಅಲ್ಲ ಸರ್, ವಿಜೇಂದ್ರ ಮಾಡಿರೋದನ್ನ ಅವ್ರು ಒಪ್ತಾನೆ ಇಲ್ವಲ್ಲ.
ಅಲ್ಲ, ಅದು ವಿಜಯೇಂದ್ರ ಅವ್ರು ಮಾಡಿರೋದಲ್ಲ, ಅದಕ್ಕೆ ಅಂತಾನೆ ಚುನಾವಣಾ ಸಂಘಟನಾ ಪರ್ವದ ಪ್ರಮುಖರು ಅಂತ ಅದು ರಾಷ್ಟ್ರದಿಂದನೇ ಮಾಡಿ ಕಳ್ಸಿಕೊಟ್ಟಿದ್ದಾರೆ. ಗಣೇಶ್ ಕಾರ್ಣಿಕ್ ಅಂತ, ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅಂತ, ಅದು ಅವರು ಮುಖ್ಯ ಸಂಚಾಲಕರು. ಅವ್ರ ಜೊತೆ ಡಾಕ್ಟರ್ ನವೀನ್ ಅಂತ ಜಿಲ್ಲೆಗೂ ಒಬ್ಬೊಬ್ಬರು ಚುನಾವಣಾ ಅಧಿಕಾರಿಗಳಿದ್ದಾರೆ. ಅವ್ರು ಮಾಡಿರೋದು ಅದು, ರಾಜ್ಯಾಧ್ಯಕ್ಷರು ಮಾಡಿರೋದಲ್ಲ ಅದು.
ಅದನ್ನ ಒಪ್ಕೊಳ್ಳೋಕ್ಕೂ ತಯಾರಿಲ್ವಲ್ಲ ಅಂತ ಅವರು.
ಅದೀಗ ಹೋಗಿದಾರಲ್ಲ, ಒಪ್ಪಿಸ್ತಾರೆ ರಾಷ್ಟ್ರದವರು.
ತಾವು ಹೇಳಿದಾಗೆ ಒಂದು ಒಂದು ತಾವು ಹೇಳೋದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಏನಂತಂದರೆ, ಮುಜುಗರ ಹೊರಗಿನವ್ರಿಗಾಗೋದ್ರ ಜೊತೆ ಒಳಗವ್ರಿಗೂ ಕೂಡ ಆಗತ್ತೆ, ಅದರಲ್ಲೇನು ಅನುಮಾನ ಇಲ್ಲ.
ಆದ್ರೂ
ಇದು ಸರಿ ಹೋಗಬೇಕು ಅನ್ನೋಂಥ ಅಪೇಕ್ಷೆ ಭಾರತೀಯ ಜನತಾ ಪಾರ್ಟಿ ಒಬ್ಬ ಬೂತ್ ಮಟ್ಟದ ಕಾರ್ಯಕರ್ತನಿಂದನೂ ಕೂಡ ಅಪೇಕ್ಷೆ ಇದೆ. ಇದನ್ನು ನಮ್ಮೆಲ್ಲರ ಭಾವನೆಗಳನ್ನು ಕೇಂದ್ರಕ್ಕೆ ಕೂಡ ನಾವು ತಲುಪಿಸಿದ್ದೀವಿ. ಕೇಂದ್ರದವರು ಕೂಡ ಈಗ ಅದನ್ನು ಮಾಡ್ತಿದ್ದಾರೆ. ಇದೊಂದು ಪ್ರಕ್ರಿಯೆ ನಡೀತಿದೆಯಲ್ಲ, ಈ ಪ್ರಕ್ರಿಯೆ ಮುಗೀತದೆ. ಇನ್ನೊಂದು ಎಂಟತ್ತು ದಿವಸದಲ್ಲಿ ರಾಜ್ಯಾಧ್ಯಕ್ಷರ ಪ್ರಕ್ರಿಯೆ ಮುಗೀತದೆ. ಅದು ಮುಗಿಯೋದ್ರೊಳಗಡೆ ಎಲ್ಲರನ್ನೂ ಜೊತೆ ಮಾತಾಡಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಇದನ್ನು ಸಂಪೂರ್ಣವಾಗಿ ಸರಿ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗೆಲ್ರಿಗೂ ಇದೆ.
ದಿನೇ ದಿನೇ ವಿಜಯೇಂದ್ರ ವಿರುದ್ಧ ಧ್ವನಿ ಎತ್ತೋರು ಜಾಸ್ತಿ ಆಗ್ತಾ ಇದ್ದಾರೆ.
ಇನ್ನೊಂದು ಎಂಟತ್ತು ದಿವಸದಲ್ಲಿ ಅದೆಲ್ಲವೂ ಕೂಡ ಮುಗಿಸ್ತಾರೆ ಅನ್ನೋಂಥ ವಿಶ್ವಾಸ ಇದೆ. ಪ್ರಕ್ರಿಯೆ ಶುರುವಾಗಿದೆ, ಅದನ್ನು ಮುಗಿಸ್ತಾರೆ, ಖಂಡಿತವಾಗಿ ಮುಗಿಸ್ತಾರೆ ಸರ್.
ಅಲ್ಲ, ರೆಬಲ್ಸ್ ಹೋಗಿರೋದು ಸರ್ ಅಲ್ಲಿಗೆ.
ಅಲ್ಲ, ಅವ್ರು ಯಾರು ಹೋಗಿದ್ರು ಅಲ್ಲಿ ಏನೂ ಸಮಸ್ಯೆ ಇಲ್ವಲ್ಲ, ಯಾರಾದ್ರೂ ಹೋಗಿದ್ರು.
ಸರ್, ಯಾರೇ ಹೋದ್ರು ಅಲ್ಲ, ಇಲ್ಲಿ ಇರೋರು ಬಿ ಜೆ ಪಿಯವರು, ಅಲ್ಲಿ ಹೋಗಿರೋರು ಬಿ ಜೆ ಪಿಯವರು, ಅದನ್ನು ಕೇಳೋರು ಬಿ ಜೆ ಪಿಯವರು ಸರಿ ಮಾಡ್ತಾರೆ ಇನ್ನು ಎಂಟತ್ತು ದಿವಸದಲ್ಲಿ.
ಅಲ್ಲ, ನೀವು ಮುಗಿಸ್ತೀವಿ ಅಂದ್ರೆ ಅವ್ರು ಆರಂಭ ಮಾಡ್ತೀವಿ ಅಂತಾರೆ ಅವರು.
ನೋಡೋಣ, ಇನ್ನು ಎಂಟತ್ತು ದಿವಸದಲ್ಲಿ ಮುಗೀತದೆ ಅದು.
ಈಗ ಅವ್ರೀಗ ಆಡಳಿತ ಪಕ್ಷದವರು ಅದೇ ಮನೆ ಒಂದು ಮೂರು ಬಾಗಿಲು ಅಂತಾರೆ ಬಿಜೆಪಿ, ಆ ತರ ಆಗುತ್ತೆ.
ನಾನು ಈಗ ಅಟಲ್ಜಿಯವ್ರ ವಿಷಯ ಹೇಳೋ ಸಮಯದಲ್ಲೂ ಹೇಳಿದೆ, ಇದು ಕೇವಲ ಮುಂದಿನ ಪೀಳಿಗೆಗೆ ಪ್ರೇರಣೆ ಅಲ್ಲ, ಇವತ್ತಿನ ರಾಜಕಾರಣಿಗಳಿಗೂ ನಮ್ಮ ಅಂಕು ಡೊಂಕುಗಳನ್ನು ತಿದ್ಕೊಳ್ಳಿಕ್ಕೂ ಅವ್ರ ಪ್ರೇರಣೆ ಆಗಬೇಕು ಅಂತ ಹೇಳಿದೆ. ಅದೇ ನಿಟ್ಟಿನಲ್ಲಿ ಪಕ್ಷದ
ಯಾಕಂದ್ರೆ ಮುಂದೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳೆಲ್ಲ.
ಕೊಡ್ತಾರೆ, ಅದ್ರ ಮೇಲೆ ಒಳ ಜಗಳ ಪರಿಣಾಮ ಬೀರಲ್ವಾ ಅಂತ.
ಖಂಡಿತ. ನೋಡಿ, ಲಕ್ಷಾಂತರ ಬಿ ಜೆ ಪಿ ಕಾರ್ಯಕರ್ತರಿಗೆ ಅವ್ರಿಗೆ ಒಂದು ನೆಮ್ಮದಿಯ ವಾತಾವರಣದಲ್ಲಿ ಕೆಲಸ ಮಾಡೋಂಥ ಅಭಿಲಾಷೆ ಇದೆ, ಅದೇ ಬೇಕಾಗಿದೆ ವಾತಾವರಣ, ಎಲ್ಲರೂ ಅದನ್ನೇ ಬಯಸೋದು. ಕೆಲವರಿಗೆ ಅದು ಆ ಮನಸ್ಥಿತಿಯಲ್ಲಿ ಇಲ್ಲದೇ ಇಲ್ಲ, ಅದನ್ನು ಸರಿ ಮಾಡೋಂಥ ಪ್ರಯತ್ನ ನಡೀತಿದೆ. ನಾನು ಎಂಟು ಹತ್ತು ದಿವಸದಲ್ಲಿ ಸರಿ ಮಾಡ್ತೀನಿ.
ಆದ್ರೆ
ನಿಮ್ ಪಾರ್ಟಿಯಿಂದ ಏನಿದೆ ಅಂದ್ರೆ, ಈಗ ಒಪ್ಪಿಗೆ ಇದೆಯಾ, ಬಜೆಟ್ ಸರಿ ಇದೆ ಅಂತ ನೀವು ಒಪ್ತೀರಾ ಅಂತ ಸರ್?
ಹೌದು
ನ
ಈಗ ಬಜೆಟ್ ಎಲ್ಲ ಬಜೆಟ್ ಮಾಡಿದಾರಲ್ವಾ, ಅದ್ರ ಬಗ್ಗೆ ನಿಮ್ಗೆ ಸಮ್ಮತಿ ಇದೆಯಾ? ಎಲ್ಲ ಸರಿ ಇದೆ ಅನ್ನೋದು ನಿಮ್ಗೆ ಅನ್ಸುತ್ತಾ?
ಸರ್, ಬಿಹಾರ್ ಮತ್ತೆ ಆಂಧ್ರ ಓರಿಯೆಂಟೆಡ್ ಬಜೆಟ್ ಮಾಡಿದ್ದಾರೆ ಅಂತ ಸ್ವತಃ ಸಿಎಂ ಅವರು ಇಲ್ಲಿ Mysuru ಲ್ಲಿ ಆರೋಪ ಮಾಡಿದ್ರು.
ಖಂಡಿತವಾಗಿಯೂ.
Mysuru ಲ್ಲಿ ಆರೋಪ ಮಾಡಿದ್ದಾರೆ, ಮತ್ತೆ ಆ, ಕಾಂಗ್ರೆಸ್ ನಾಯಕರು
ಬಿಜೆಪಿ ನಾಯಕರು ಯಾರು ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಬರ್ತಕ್ಕಂಥ
ಸರ್, ಸಿ ಎಂ ಅವರು ಹೇಳ್ತಾರೆ, ನಿಮಗೆ ಗೊತ್ತಿರಲಿ, ಕೇಂದ್ರ ಸರ್ಕಾರದ ಹದಿನೈದನೇ ಹಣಕಾಸು ಎಷ್ಟು ಬಿಡುಗಡೆ ಆಗೈತೆ ಅಂತ ಸಿ ಎಂ ಅವ್ರನ್ನ ದಯವಿಟ್ಟು ಒಂದ್ಸರಿ ಪತ್ರಕರ್ತರು ಕೇಳಿ. ಆಗ ಅವ್ರು ಎಷ್ಟು ಬಿಡುಗಡೆ ಬಂದೈತೆ ಏನು ಅಂತ ಹೇಳ್ತಾರೆ. ಏನು ಬಜೆಟ್ ಇದೆ, ಮಧ್ಯಮ ವರ್ಗದ ಬಜೆಟ್ ಆಗಿದೆ. ಹನ್ನೆರಡು ಲಕ್ಷದವರೆಗೆ ಟ್ಯಾಕ್ಸ್ ಇದು ರಿಫ್ ಇದು ಕೊಟ್ಟವ್ರೆ ಅಂದಾಗ ಅದು ನೀವೇ ತಿಳ್ಕೋಬೇಕು. ಸಿ ಎಂ ಅವ್ರು ಏನು ಹೇಳ್ತಾ ಇದ್ದಾರೆ, ರಾಷ್ಟ್ರದಿಂದ ಏನೇನು ಬರ್ತಾ ಇದೆ ಅದನ್ನು ಮುಚ್ಚಿಟ್ಟು ಇವ್ರು ಡೈರೆಕ್ಟಾಗಿ ಏನು ಬೇಕು ಅದನ್ನು ಕೇಳ್ತಾ ಇದ್ದಾರೆ. ಹದಿನೈದನೇ ಹಣಕಾಸು ಒಂದೇ ಸಾಕು, ನಮ್ಮ ರಾಷ್ಟ್ರದಿಂದ ರಾಜ್ಯಕ್ಕೆ ಏನು ಬರ್ತಾ ಇದೆ, ಏನೇನು ವರ್ಕ್ ಆಗ್ತಾ ಇದೆ ಅಂತ ಅದೊಂದು ಮಾಹಿತಿ ಕೊಟ್ಟರೆ ಸಿ ಎಂ ಅವರು ತುಂಬ ಉಪಯೋಗ ಆಗುತ್ತೆ.
ಕರ್ನಾಟಕದ ಚೊಂಬು ಕೊಟ್ಟವ್ರೆ ಅಂತ ಹೇಳ್ತಾ ಇದ್ರು ಸರ್.
ಅಂದ್ರೆ
ಅದೇ ಹೇಳ್ತಾ ಇರೋದು, ಅವರು ಜನಕ್ಕೆ ದಾರಿ ತಪ್ಸೋಕ್ಕೆ ಈಗ ಅವ್ರದ್ದು ಏನು ಗ್ಯಾರಂಟಿಗಳಲ್ಲಿ ಉಳುಕನ್ನ ಮುಚ್ಕೊಳ್ಳೋಕ್ಕೋಸ್ಕರ ಈ ಥರ ಡ್ರಾಮಾ ಮಾಡ್ತಾ ಇರೋದು ಬಿಟ್ಟರೆ, ಹದಿನೈದನೇ ಹಣಕಾಸು ಏನು ಬಂದಿದೆ ಕೇಂದ್ರ ಸರ್ಕಾರದಿಂದ ಅದೊಂದೇಲಿ ನಡೀತಾ ಇರೋ ಅಭಿವೃದ್ಧಿ ಕಾರ್ಯಗಳನ್ನೇ ನೀವು ಗಣನೆಗೆ ತಗೊಂಡ್ರೆ ನೂರಕ್ಕೆ ನೂರು ಕೇಂದ್ರ ಸರ್ಕಾರ ಕರ್ನಾಟಕದ ಪರವಾಗಿದೆ.
ಕಾಂಗ್ರೆಸ್ ವಕ್ತಾರರು ಅವ್ರ ಪಾರ್ಟಿ ಎಷ್ಟು ವರ್ಷ ಬಜೆಟ್ ಮಂಡಿಸಿದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಅವರೆಲ್ಲ ಇದ್ದಾಗ ರೈಲ್ವೆ ಬಡ್ಜೆಟ್ ಬೇರೆ, ಜನರಲ್ ಬಡ್ಜೆಟ್ ಬೇರೆ, ಎರಡೆರಡು ಬಡ್ಜೆಟ್ ಮಂಡಿಸ್ತಾ ಇದ್ರು. ಎರಡು ಬಡ್ಜೆಟ್ ಮಂಡಿಸಿದ್ರು ರೈಲ್ವೆ ಬಡ್ಜೆಟ್ನಲ್ಲಿ ಇಡೀ ದೇಶಾದ್ಯಂತ ಒಂದು ಸಾವಿರ ಘೋಷಣೆ ಮಾಡಿಬಿಡೋರು, ಇಂಪ್ಲಿಮೆಂಟ್ ಒಂದೂ ಮಾಡ್ತಾ ಇರಲಿಲ್ಲ. ಉದಾಹರಣೆಗೆ Mysuru ಬೆಂಗಳೂರಿನ ಬ್ರಾಡ್ ಗೇಜು ಜಾಫರ್ ಶರೀಫ್ ಅವರು ರೈಲ್ವೆ ಮಿನಿಸ್ಟರ್ ಆದಾಗ ಅನೌನ್ಸ್ ಮಾಡಿದ್ದು, ಅದು ಕಂಪ್ಲೀಟ್ ಆಗೋಕ್ಕೆ ಇಪ್ಪತ್ತು ವರ್ಷ ಬೇಕಿತ್ತು. ಎರಡನೇ ಟ್ರ್ಯಾಕ್ನು ಅನೌನ್ಸ್ ಮಾಡಿದ್ದು ಅವರೇನೆ, ಕಂಪ್ಲೀಟ್ ಮಾಡೋಕ್ಕೆ ಆಗಲಿಲ್ಲ. ಅದು ಕಂಪ್ಲೀಟ್ ಆಗಿದ್ದು ಯಾವಾಗ? ಪ್ರತಾಪ್ ಸಿಂಹ ಸಂಸದರಾದಾಗ ಅಲ್ಲಿ ಟಿಪ್ಪು ಸುಲ್ತಾನ್ ಒಂದು ಯಾವುದೋ ಒಂದು ಬಂಡೆ ಅಡ್ಡ ಇದ್ದಿದ್ದಕ್ಕೆ ತೆಗೆಲಿಸಲಿಕ್ಕೆ ಕಾಂಗ್ರೆಸ್ನವ್ರಿಗೆ ಆಗಿರಲಿಲ್ಲ. ಇದನ್ನು ಲಕ್ಷ್ಮಣ್ ಅವ್ರಿಗೆ ಹಿಸ್ಟ್ರಿ ಗೊತ್ತಿಲ್ವಾ? ಅದನ್ನು ಒಂದು ಸಣ್ಣ ಬಂಡೆ ತೆಗ್ಸೋದಕ್ಕೆ ಪ್ರತಾಪ್ ಸಿಂಹ ಬರಬೇಕಾಯ್ತು, ಮೋದಿ ಸರ್ಕಾರ ಬರಬೇಕಾಯ್ತು. ಆಮೇಲೆ ಎರಡನೇ ಹಳಿ Mysuru ಬೆಂಗಳೂರು ನಡುವೆ ಆಗಿದ್ದು. ಇದನ್ನ ಯಾಕೆ ಹೇಳಲ್ಲ ಲಕ್ಷ್ಮಣ್ ಅವರು? ಏರ್ಪೋರ್ಟ್ ಅರವತ್ತು ವರ್ಷ ಖಾಲಿ ಬಿದ್ದಿತ್ತು Mysuru ಮಹಾರಾಜರ ಕಾಲದಲ್ಲಿ ಆಗಿದ್ದು. ವಿಜಯಶಂಕರ್ ಅವರು ಎಂ ಪಿ ಆದಾಗ ಇದೇ ವಾಜಪೇಯಿ ಅವರ ಸರ್ಕಾರದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಅನುದಾನ ತಂದು ಆರುನೂರು ಕೋಟಿ ಫಸ್ಟ್ ಇತ್ತಲ್ಲ, ಯಾತಕ್ಕೆ ಮಾಡಲಿಲ್ಲ? Mysuru ಕರ್ನಾಟಕದಲ್ಲಿ ಅವ್ರದ್ದು ಇಪ್ಪ ರಾಜೀವ್ ಗಾಂಧಿ ಆದಾಗ ಇಪ್ಪತ್ತೆಂಟು ಜನ ಎಂ ಪಿಗಳಿದ್ರು, ಯಾತಕ್ಕೆ ಮಾಡಲಿಲ್ಲ? ಅವ್ರೆಲ್ಲ ಏನು ಮಾಡ್ತಿದ್ರು? ಅವ್ರೇನು ಹೋಗಿ ಅನುದಾನ ತರ್ತಿದ್ರ?
ಕರ್ನಾಟಕಕ್ಕೆ ನಾವು ಕೇಳದೇ ಇದ್ರು ಸಹ ಮೋದಿಯವರು ಸಮಾನ ಅವರ ಮಕ್ಕಳನ್ನ ಹೆಂಗೆ ನಾವು ಸಮ ಕೇಳಬೇಕಾಗಿಲ್ಲ. ಎಲ್ಲ ರಾಜ್ಯಕ್ಕೂ ಎಲ್ಲ ಏನು ಸಮಾನವಾಗಿ ಕೊಡಬೇಕು ಅನ್ನೋದು ಮೋದಿಯವ್ರಿಗಾಗಲಿ, ಅಮಿತ್ ಶಾ ಆಗಲಿ, ನಿರ್ಮಲಾ ಸೀತಾರಾಮನ್ ಅವರಿಗೆ ಗೊತ್ತಿದೆ. ಸಮಾನವಾಗಿ ಕೊಟ್ಟಿದ್ದಾರೆ, ಯಾವುದು ಕೊಟ್ಟಿಲ್ಲ Mysuru ಇಗೆ. Mysuru ಇಗೆ ಹತ್ತು, Mysuru ಬೆಂಗಳೂರು ಹತ್ತು ಪಥ ರೋಡ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ ಮಾಡ್ತಾ. ನಾಲ್ಕು ಗಂಟೆ ಆಗ್ತಾ ಇದ್ದಂಥ Mysuru ಬೆಂಗಳೂರು ಪ್ರಯಾಣ ಈಗ ಒಂದೂವರೆ ಗಂಟೆ ಕಾಲದಲ್ಲಿ ಹೋಗ್ತಾ ಇದೀವಿ. ನೀವು ಹೋಗ್ತಾ ಇದೀವಿ, ನಾವು ಹೋಗ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಅದನ್ನ ಯಾರು ಮಾಡಿದ್ದದ್ನ? ಈಗ ಸುಮ್ಮನೆ ಲಕ್ಷ್ಮಣಿಗೆ ಅದೊಂದು ತೀಟೆ, ಬೇರೆ ಏನು ಹೇಳೋಕೆ ಇಷ್ಟಪಡಲ್ಲ ನಾನು. ಸುಮ್ಮನೆ ಏನೇ ಒಂದು ನಡೆದ್ರು ಈಗ ನಮ್ಮ ಪಣೀಶ್ ಅವ್ರು ಹೇಳ್ದಂಗೆ ವಾಜಪೇಯಿ ಅವರು ಮುಖ್ಯ ಒಂದು ಸಣ್ಣ ಉದಾಹರಣೆ ಕೊಡಬೇಕು ಅಂದರೆ, ಒಂದು ಆಡಳಿತ ಇದ್ದಾಗ ಒಂದು ಆಡಳಿತ ಪಕ್ಷ ವಿರೋಧ ಪಕ್ಷ ಇರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಅವರು ಆಡಳಿತ ಪಕ್ಷದ ಮುಖ್ಯ ಪ್ರಧಾನಮಂತ್ರಿ ಆಗಿದ್ದಾಗ ಬಾಂಗ್ಲಾ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿ ಬಾಂಗ್ಲಾದೇಶವನ್ನು ಬಿಡುಗಡೆಗೊಳಿಸ್ಕೊಡ್ತಾರೆ. ಅವಾಗ ವಾಜಪೇಯಿ ಅವರು ವಿರೋಧ ಪಕ್ಷದಲ್ಲಿ ಇರ್ತಾರೆ. ಆಡಳಿತ ಪಕ್ಷದ ಪ್ರಧಾನಮಂತ್ರಿ ಆಗಿದ್ದಂಥ ಇಂದಿರಾ ಗಾಂಧಿಯನ್ನ ದುರ್ಗಿ ಅಂತ ಹೊಗಳಿದಂಥ ವಾಜಪೇಯಿಯವರು. ಇವತ್ತು ಅದೇ ರೀತಿ ಆಡಳಿತ ಪಕ್ಷದಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಪ್ರಧಾ ಮೋದಿಯವರು ಮಾಡಿದಂಥ ಒಳ್ಳೆ ಕೆಲಸನ ಹೊಗಳೋಂಥ ಒಂದು ಸಣ್ಣ ನೈತಿಕತೆ ವಿರೋಧ ಪಕ್ಷವಾದಂಥ ಕಾಂಗ್ರೆಸ್ಗಿಲ್ಲ. ಸೋನಿಯಾ ಗಾಂಧಿ ರಾಷ್ಟ್ರಪತಿಗೆ ಏನಂದ್ರು? ಪುವರ್ ಲೇಡಿ ಅಂತಂದ್ರು, ಅಯ್ಯೋ ಪಾಪ ಅಂತ. ಒಬ್ಬ ರಾಷ್ಟ್ರಪತಿಗೆ ಮಾತಾಡೋಂಥ ಒಂದು ಯೋಗ್ಯತೆ ಈ ಕಾಂಗ್ರೆಸ್ನವ್ರಿಗಿದೆಯಾ? ಇದನ್ನ ಯಾಕೆ ಉಲ್ಲೇಖ ಮಾಡಲಿಲ್ಲ ಇನ್ನು ಲಕ್ಷ್ಮಣ್ಣ? ವಾಜಪೇಯಿ ಇಂದಿರಾ ಗಾಂಧಿನ ದುರ್ಗಿ ಅಂತ ಹೊಗಳ್ತಾರೆ. ಅದೇ ಸೋನಿಯಾ ಗಾಂಧಿ ವಿರೋಧ ಪಕ್ಷದವರು ರಾಷ್ಟ್ರಪತಿ ಮುರ್ಮು ಅವ್ರಿಗೆ ಏನಂದ್ರು? ಪುವರ್ ಲೇಡಿ. ಏನದು ಇಂಗ್ಲೀಷ್ನಲ್ಲಿ ಪುವರ್ ಲೇಡಿ? ನಮ್ಮ ಬಾರಿಗೆ ಅವರೊಬ್ರಿಗೆ ಇಂಗ್ಲೀಷ್, ಇಟಲಿಯಲ್ಲಿ ಇದ್ದವ್ರಿಗೆ ಮಾತ್ರ ಇಂಗ್ಲೀಷ್ ಬರೋದು, ನಮ್ಗೇನು ಇಂಗ್ಲೀಷ್ ಬರಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಕಾಂಗ್ರೆಸ್ನವರು ಫಸ್ಟು ನಡವಳಿಕೆ ಕಲ್ತ್ಕೊಳ್ಳೋಕೆ ಹೇಳಿ. ಅನುದಾನ ಕೇಳೋದು ಆಮೇಲೆ ಅನುದಾನ ಈಸ್ಕೊಳ್ಳೋದು ಮಾಡೋದು ಏನು ಅಭಿವೃದ್ಧಿ ಆಗಿದೆ ಹತ್ತು ವರ್ಷದಲ್ಲಿ ಮೋದಿಯವರು ಬಂದ ಮೇಲೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿದೆ. Mysuru ಇಗೆ ಏನೇನು ಬಂದಿದೆ ಅಂತ ಗೊತ್ತಿದೆ. ಇವ್ನು ಕೂತ್ಕೊಂಡ್ಬಿಟ್ಟು ಆಯ್ತು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ನಮ್ಮ ಜಿಲ್ಲೆಯವರೇನ ಏನೇನು ಕೊಟ್ಟಿದ್ದಾರೆ Mysuru ಇಗೆ? ಇರೋ ಅಷ್ಟು ಪ್ರವಾಸಿ ತಾಣಗಳು ಮಹಾರಾಜರ ಕಾಲದಲ್ಲಿ ಆಗಿದ್ದು. ಅರಮನೆ, zoo, Brindavan garden, silk factory, sandalwood factory, ಹೊಸ ಆಸ್ಪತ್ರೆ. ಈಗ ಹೊಸದಾಗಿ ಪ್ರವಾಸಿಗರು ಆಲ್ ಓವರ್ ಇಂಡಿಯಾ ಪ್ರಪಂಚದಿಂದ ಬರ್ತಾರೆ. ನಾವು ಹೊಸದಾಗಿ ಮಹಾರಾಜರಲ್ಲದೆ ನಾವು ಮಾಡಿರೋದು ಇದೊಂದು ಹೊಸದು ಪ್ರವಾಸಿ ತಾಣ ಅಂತ ಯಾವ ಸರ್ಕಾರ ಹೇಳಿದೆ? ಸಿದ್ದರಾಮಯ್ಯನವರು ಮೂರು ಸಾರಿ ಆದ್ರೆ ಮುಖ್ಯಮಂತ್ರಿಗಳು ಏನು ಮಾಡಿದ್ದಾರೆ? ಒಂದೇ ಒಂದು ಹೊಸ ಪ್ರವಾಸಿ ತಾಣ ಮಾಡಿದಾರ?
ಬಿಹಾರ ಆಂಧ್ರಾಗೆ ಸಿಂಹ ಪಾಲು ಕೊಟ್ಟಿದ್ದಾರೆ.
ಒಂದೊಂದು ಸಾರಿ ಒಂದೊಂದು ಸಾರಿ ಕೊಡ್ತಾರೆ, ಅದ್ರಲ್ಲಿ ಏನಿಲ್ಲ. ಬೇ ನಮ್ಮ ಕರ್ನಾಟಕ ಹತ್ತು ಸಾವಿರ ಕೋಟಿ ಈಗ Mysuru ಬೆಂಗಳೂರು ರೋಡಿಗೆ ಕೊಟ್ಟಾಗ ಬಿಹಾರಕ್ಕೇನು ಕೊಟ್ಟಿರಲಿಲ್ಲ, ಅವಾಗ ಯಾಕೆ ನೀವು ಹೇಳಲಿಲ್ಲ? ಅವಾಗ ಬಿಹಾರದವ್ರು ಕೇಳಿದ್ರು, ನಮ್ಗೆ ಕೊಟ್ಟಿಲ್ಲ Mysuru ಬೆಂಗಳೂರು ಕೊಟ್ರಿ ಅಂತ. ಪ್ರತಿ ಸಾರಿ ಹತ್ತು ಸಾವಿರ ಕೋಟಿ Mysuru ಇಗೆ ಕೊಟ್ಟರಿ. ಆ ಇಡೀ ದೇಶದಲ್ಲಿ ಆರುನೂರು ಜಿಲ್ಲೆ ಇದೆ, ಒಂದೇ ಜಿಲ್ಲೆ ಇಲ್ಲ, ಆರುನೂರು ಜಿಲ್ಲೆ ಇರೋದು ಇಡೀ ದೇಶದಲ್ಲಿ.
ಅಂಕಿಅಂಶಗಳನ್ನ ತೆಗೆದು ನೋಡಕ್ಕೆ ಹೇಳಿ. ಅಂಕಿಅಂಶವೇ ಇಟ್ಕೊಳ್ಳದೆ ಮಾತಾಡೋ ವಕ್ತಾರ ಯಾರು ಇದ್ರೆ ಅದು ಲಕ್ಷ್ಮಣ್ಣ. ನಾನು ಹೇಳಿದ್ನಲ್ಲ ನಿಮಗೆ, ಮೂಡ ಹಗರಣ ತಂದಾಗ ನಾವು ಸಿದ್ದರಾಮಯ್ಯನವ್ರು ಪಾಲಿಲ್ಲ ಅಂದರು. ನಾ ಹೇಳಿದ್ರೆ ಮಾರನೇ ದಿನ ಸಿದ್ದರಾಮಯ್ಯನೇ ಒಪ್ಕೊಂಡ್ರು, ಎಲ್ಲ ಸೀಟು ವಾಪಸ್ ಕೊಟ್ಬಿಟ್ರು. ರಸ್ತೆಗೆ ಹೆಸರಿಟ್ರು, ಸಿದ್ದರಾಮಯ್ಯನ ಹೆಸರಿಡ್ತೀನಿ ಅಂತ. ನಾ ಇದೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ಇನ್ನೆರಡು ದಿನದಲ್ಲೂ ಸಿದ್ದರಾಮಯ್ಯನವ್ರು ಇಲ್ಲೇ ಬಂದು ನನಗೆ ಬೇಡ ಅಂತ ಹೇಳ್ತಾರೆ ಅಂತ. ಅದೇ ರೀತಿ ಸಿದ್ದರಾಮಯ್ಯನವರು ಬಂದು ನನಗೆ ರಸ್ತೆಗೆ ಬೇಡ ಅಂತ ಹೇಳಿದ್ರು ತಾನೆ. ಆ್ಯಂಡ್ ಅದು ಸಿ ಪ್ರಿನ್ಸಸ್ ರಸ್ತೆನೇ ಅಂತ ದಾಖಲೆ ಕೊಟ್ಟವ್ರು ಯಾರು? ನಾವು. ಮೂಡ ಬಗ್ಗೆ ದಾಖಲೆಗಳು ಒದಗಿಸಿದವ್ರು ಯಾರು? ನಾವು.
ವಾಲ್ಮೀಕಿ
ಎಲ್ಲ ಕಳ್ತನ. ಈಗ ನಿನ್ನೆನೂ ಒಂದು ಬಂದಿದೆ ಲಲಿತಾದ್ರಿಪುರದಲ್ಲಿ ಒಂದೂವರೆ ಎಕರೆ
ಆಲಹಳ್ಳಿ.
ಆಲ್ನಳ್ಳಿ ಎಂಬತ್ತೈದನೇ ಇಸ್ವಿನಲ್ಲಿ ಇದ್ದ ಜಮೀನ ಇವರು ಅವ್ರ ಅಣ್ಣ ತಗೊಂಡು ಅವ್ರ ಅಕ್ಕನಿಗೆ ದಾನ ಕೊಡ್ತಾರೆ. ಅವ್ರ ಅಕ್ಕ ತೆಗೆದು ತಿರ್ಗಾ ಮಗನೂ ಕೊಡ್ತಾರೆ. ಇದಿಷ್ಟು ಮೂರು ತಿಂಗಳಲ್ಲಿ ಮುಗಿಯತ್ತೆ. ಸಿದ್ದರಾ ಇವು ಪಾರ್ವತಿ ಅವರಿಗೆ ಒಬ್ಬನೇ ಅಣ್ಣ ಇಲ್ಲ, ಇನ್ನಿಬ್ರು ಇದ್ದಾರೆ. ಅವ್ರುಗಳು ಯಾತಕ್ಕೆ ಪಾರ್ವತಿ ಕೊಡ್ತಾ ಇಲ್ಲ? ಈ ಒಬ್ಬನೇ ಅಣ್ಣ ಯಾಕೆ ಪಾರ್ವತಿ ಕೊಡ್ತಾನೆ? ಬಾಕಿ ಅಣ್ಣಂದ್ರು ಕೊಡ್ಬೇಕಿತ್ತಾನೆ ದಾನ ಕೊಟ್ಟಿದ್ರೆ. ಎಲ್ಲರೂ ಶ್ರೀಮಂತರಲ್ಲಿ, ಯಾರು ಸಣ್ಣವ್ರು ಯಾರಿಲ್ಲ. ನಾ ಹೆಸರುಗಳು ಉಲ್ಲೇಖ ಮಾಡ್ತಿಲ್ಲ. ಮೂರು ಜನನ ತಂದಲ್ಲಿ ಒಬ್ಬನೇ ಅಣ್ಣ ಒಬ್ಬ ತಂಗಿಗೆ ಯಾತಕ್ಕೆ ದಾನ ಕೊಡ್ತಾ ಇದ್ದಾನೆ? ಇದು ಉತ್ತರ ಕೊಡ್ಲಿ ಲಕ್ಷ್ಮಣ್ಣ.
ಆಮೇಲೆ ದಾನ ಇಸ್ಕೊಳ್ಳೋಷ್ಟು ಕಷ್ಟ ಇದೆಯಲ್ರಿ.
ದಾ ಅವ್ರು ದಾನ ಈಸ್ಕೊಳ್ಳಿ, ಅವ್ರ ಅವ್ರ ಶಕ್ತಿ ಇದೆ ಈಸ್ಕೊಳ್ಳಿ, ನಾವು ಬೇಡನಲ್ಲ,
ಅಲ್ಲ, ಅಷ್ಟೊಂದು ಇದ ಇವರು ಅಂತ ದಾನ ಇಸ್ಕೊಳ್ಳೋಷ್ಟು ಇಷ್ಟೊಂದು ಇದ.
ಈಸ್ಕೊಳ್ಳಿ, ನಾವು ಬೇಡನಲ್ಲ. ಒಬ್ರಿಗೆ ಯಾಕೆ ಕೊಡ್ತಾರೆ? ಅವ್ರ ಮನೇಲಿ ಬಾಕಿಯವ್ರು ಇಲ್ವಾ? ಬಾಕಿ ಅಣ್ಣಂದ್ರೆ ಯಾತಕ್ಕೆ ಕೊಡ್ತಾ ಇಲ್ಲ? ಅವ್ರಿಗೇನು ಆ ತಂಗಿ ಮೇಲೆ ಪ್ರೀತಿ ಇಲ್ವಾ? ಅವ್ರಿಗೇನು ಕುಂಕುಮ ಕೊಡ್ಬೇಕು ಅಂತ ಅನ್ನಿಸ್ತಾ ಇಲ್ವಾ?
ಟ್ರೈನ್ ಎಷ್ಟು ಗಂಟೆಗೆ ಹೋಗೋದು? ಮನೆ ಬರೋಷ್ಟೊತ್ತಿಗೆ
ಯಾತಕ್ಕೆ ಕೊಡ್ತಾರೆ ಇವ್ರೆ?
ರಾತ್ರಿ.
ಇದಕ್ಕಿಂತ ಜಾಸ್ತಿ ಲಕ್ಷ್ಮಣನ ಲಕ್ಷ್ಮಣನ ಬಗ್ಗೆ ಪ್ರತಿಕ್ರಿಯೆ ಕೊಡೋದು ನಿಲ್ಲಿಸ್ತೀನಿ ಅಂತ ಹೋದ ವರ್ಷ ಹೇಳಿದೆ. ಆಮೇಲೆ ಲಕ್ಷ್ಮಣನ ಪ್ರತಿಕ್ರಿಯೆನ ಕೊಡ್ತಿರ್ಲಿಲ್ಲ. ನೀವಾಗೆ ತುಂಬಾ ಕೆಣಕಿದ್ರಿಂದ ಲಕ್ಷ್ಮಣ, ಯಾಕೆಂದ್ರೆ ಅವನಿಗೆ ಪ್ರತಿಕ್ರಿಯೆ ಕೊಡುವಂಥ ವ್ಯಕ್ತಿತ್ವವೇ ಇಲ್ಲ ಲಕ್ಷ್ಮಣ.
ದೊಡ್ಡ ಬಿಡೆ ಐತೆ.
ರಾಜ್ಯ ವಕ್ತಾರ ಅನ್ನಿಸ್ಕೊಂಡ್ಬಿಟ್ಟು ಮೈಸೂರಿನಲ್ಲಿ ಮಾತಾಡಿದ್ರೆ ಅದಕ್ಕೇನು ಬೆಲೆ ಇದೆಯಾ? Mysuru ರಾಜ್ಯ ಅನ್ಕೊಂಡ್ಬಿಟ್ಟಿದ್ದಾನೆ, ಈಗ ಕರ್ನಾಟಕ ರಾಜ್ಯ ಇರೋದು.
ಸರ್ ಒಂದ್ ನಿಮಿಷ ಸರ್, ಲಕ್ಷ್ಮಣ್ ಅವ್ರನ್ನ ನಾನು ರಾಜ್ಯ ವಕ್ತಾರ ಅಂತ ಹೇಳಲ್ಲ.
ಸರ್ ಒಂದು.
ಅವ್ರು ಹುಬ್ಳಿಲಿ ಮಾಡಿದ್.